ಹಲೋ ಫ್ರೆಂಡ್ಸ್, AHARA VAHINI ಚಾನಲ್ಲಿಗೆ ಸ್ವಾಗತ. ತುಂಬ ಕ್ರಿಸ್ಪಿ ಹಾಗೂ ಈಸಿಯಾಗಿ ಕ್ವಿಕ್ಕಾಗಿ ಮಾಡುವ ನಿಮ್ಕೀಸ್, ಗೋಧಿ ಹಿಟ್ಟಿನ ನಿಮ್ಕೀಸು ತುಂಬಾ ಸುಲಭ ಫ್ರೆಂಡ್ಸ್. ಇದನ್ನು ಮಾಡುವುದಕ್ಕೆ ತುಂಬ ಗೋಧಿ ಹಿಟ್ಟಿದ್ದರೆ ಸಾಕು, ತುಂಬಾ ಈಸಿಯಾಗಿ ಮಾಡಿಟ್ಕೊಳ್ಳಿ. ಹಬ್ಬಕ್ಕೆ ತುಂಬಾ ಟೇಸ್ಟಿಯಾಗಿರುತ್ತೆ, ಮಕ್ಕಳಿಗೂ ತುಂಬಾ ಇಷ್ಟ ಆಗುತ್ತೆ. ಮೈದಾ ಯೂಸ್ ಮಾಡದೆ ಗೋಧಿ ಹಿಟ್ಟಿನಲ್ಲಿ ಮಾಡಿಕೊಳ್ಳಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಗೋಧಿ ಹಿಟ್ಟು ತೆಗೆದುಕೊಳ್ಳಿ. 1 ಕಪ್ಪು ಗೋಧಿ ಹಿಟ್ಟು, Ajwain 1 ಟೇಬಲ್ ಸ್ಪೂನ್, ರುಚಿಗೆ ತಕ್ಕಷ್ಟು ಉಪ್ಪು, 3ರಿಂದ 4 ಟೇಬಲ್ ಸ್ಪೂನ್ ಎಣ್ಣೆಯನ್ನು ಹಾಕಿ ಹಿಟ್ಟು ಉಂಡೆ ಕಟ್ಟಕ್ಕೆ ಬರಬೇಕು. ಆ ಥರದಲ್ಲಿ ಹಿಟ್ಟಿದ್ರೇ ನಿಮ್ಕೀಸು ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರದಲ್ಲಿ ಉಂಡೆ ಕಟ್ಟಕ್ಕೆ ಬರಬೇಕು. ಹೀಗೆ ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಹಿಟ್ಟಿಗೆ ನೀರನ್ನು ಸ್ವಲ್ಪ ಸ್ವಲ್ಪ ಹಾಕಿ, ಲಿಟಲ್ ಬೈ ಲಿಟಲ್ ನೀರನ್ನು ಹಾಕುತ್ತಾ ಚೆನ್ನಾಗಿ ಮಿಕ್ಸ್ ಮಾಡಿ ಚಪಾತಿ ಹಿಟ್ಟಿನ ಹದಕ್ಕೆ ಮಿಕ್ಸ್ ಮಾಡಿಟ್ಟುಕೊಳ್ಳಬೇಕು ಫ್ರೆಂಡ್ಸ್. ನೋಡಿ, ಈ ಥರದಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 10ರಿಂದ 15 ನಿಮಿಷ ಹಿಟ್ಟು ಎಷ್ಟು ಚೆನ್ನಾಗಿ ನೆನೀತೋ ಅಷ್ಟು ಚೆನ್ನಾಗಿ ನಿಮ್ಕೀಸ್ ಕೂಡ ಬರುತ್ತೆ. ಇವಾಗ 2 ಟೇಬಲ್ ಸ್ಪೂನ್ ಗೋಧಿ ಹಿಟ್ಟನ್ನು ತೆಗೆದುಕೊಳ್ಳಿ. 2ರಿಂದ 3 ಟೇಬಲ್ ಸ್ಪೂನ್ ತುಪ್ಪವನ್ನು ಹಾಕಿ ಇದು ಸ್ವಲ್ಪ ಲಿಕ್ವಿಡ್ ಥರ ಆಗುವ ತನಕ ಚೆನ್ನಾಗಿ ಮಿಕ್ಸ್ ಮಾಡಿ. ಇದು ಎದಕ್ಕೆ ಅಂದರೆ ನಾವು ಚಪಾತಿ ಲಟ್ಟಿಸ್ತೀವಲ್ಲ, ಮೇಲೆ ಮೇಲೆ ಚಪಾತಿ ಇದಕ್ಕೆ ಹಚ್ಚುವುದಕ್ಕೆ ಬೇಕು, ಅದಕ್ಕೋಸ್ಕರ. ಇವಾಗ ನೋಡಿ, ಹಿಟ್ಟು ತುಂಬಾ ಚೆನ್ನಾಗಿ ನೆಂದು ಬಂದಿದೆ ಫ್ರೆಂಡ್ಸ್. ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಆಮೇಲೆ ಸಣ್ಣ ಚಪಾತಿ ಉಂಡೆಗಳು ತೆಳುವಾಗಿ ಬರಬೇಕು ಚಪಾತಿ, ಆ ಥರದಲ್ಲಿ ಹಿಟ್ಟು ತೆಗೆದುಕೊಂಡು ರೌಂಡಾಗಿ ಮಾಡಿ ಸ್ವಲ್ಪ ಹಿಟ್ಟನ್ನು ಹಚ್ಚಿ, ಒಣ ಹಿಟ್ಟನ್ನು ಹಚ್ಚಿಕೊಳ್ಳಿ. ಹಾಗೆ ಇದನ್ನು ನೈಸಾಗಿ ಚಪಾತಿ ತೆಳುವಾಗಿ ಲಟ್ಟಿಸಿಕೊಳ್ಳಬೇಕು. ರೌಂಡಾಗಿ ತೆಳುವಾಗಿರಬೇಕು, ಪೇಪರ್ ಥರ ಇರಬೇಕು, ಅಂದ್ರೇ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈ ಥರದಲ್ಲಿ ಪೇಪರ್ ಥರ ಆಗಿದೆ. ಚೆನ್ನಾಗಿ ಈ ಥರ ರೌಂಡಾಗಿ ಮಾಡಿಟ್ಟುಕೊಳ್ಳಿ. 4ರಿಂದ 5 ಚಪಾತಿ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. 4 ಇದ್ದರೆ ಸಾಕು, ಲೇಯರ್ ಲೇಯರ್ ತುಂಬಾ ಚೆನ್ನಾಗಿ ಬರುತ್ತೆ. ಒಂದು ಚಪಾತಿಯನ್ನು ಫಸ್ಟ್ ಹಾಕಿ ಇದರ ಮೇಲೆ ನಾವು ಮಿಕ್ಸ್ ಮಾಡಿಕೊಂಡಿಟ್ಟುಕೊಂಡ ಹಿಟ್ಟು ಹಾಗೂ ತುಪ್ಪದಲ್ಲಿ ಹಿಟ್ಟು ಇರುತ್ತಲ್ಲ, ಅದನ್ನು ಇದಕ್ಕೆ ಹಚ್ಚಬೇಕು. ಹಚ್ಚಿದ ಮೇಲೆ ಇದಕ್ಕೆ ಅದು ಒಂದು ಚಪಾತಿ ಮೇಲೆ ಹಾಕಿ, ಆಮೇಲೆ ಮತ್ತೆನೂ ತುಪ್ಪನ ಹಚ್ಚಬೇಕು. ಅದು ಹಚ್ಚಿದ ಮೇಲೆ ಇನ್ನೊಂದು ಚಪಾತಿ ಅದರ ಮೇಲೆ ಹಾಕಿ, ಮತ್ತೆ ಆಮೇಲೆ ತುಪ್ಪ ಹಾಕಿ, ಇದೇ ಥರದಲ್ಲಿ 4 ಚಪಾತಿಯನ್ನು ಹೀಗೆ ಮಾಡಿಕೊಳ್ಳಿ. ಜಾಸ್ತಿ ರೌಂಡಾಗಿ ಫುಲ್ಲ ತುಪ್ಪ ಹಚ್ಚಿದರೆ, ಜಾಸ್ತಿ ತುಪ್ಪ ಹಚ್ಚುವುದರಿಂದ, ತುಪ್ಪ ಹಿಟ್ಟು ಮಿಕ್ಸ್ ಮಾಡಿದ್ದು ಹಚ್ಚೋದ್ರಿಂದ ಅಂಟಿಕೊಳ್ಳುತ್ತೆ, ಚೆನ್ನಾಗಿ ಅಂಟಿಕೊಳ್ಳುತ್ತೆ, ಕರಿವಾಗ ಬಿಡುವುದಿಲ್ಲ. ಈ ಥರದಲ್ಲಿ ಮತ್ತೆ ವಾಪಸ್ಸು ತುಪ್ಪವನ್ನು ಹಚ್ಚಿ, ತುಪ್ಪ ಹಾಗೂ ಹಿಟ್ಟು ಮಿಕ್ಸ್ ಮಾಡಿದ ಹಿಟ್ಟನ್ನು ಹಚ್ಚಿ ಮತ್ತೆ ವಾಪಸ್ ಹಚ್ಚಿ ಈ ಥರದಲ್ಲಿ ಫೋಲ್ಡ್ ಮಾಡಿ. ನೋಡಿ, ಈ ಥರದಲ್ಲಿ ಸ್ಕ್ವಯರಾಗಿ ಫೋಲ್ಡ್ ಮಾಡ್ಕೋಬೇಕು. ಆದರೆ ಎಲ್ಲದಕ್ಕೂ ಇದನ್ನೇ ಹಚ್ಚಬೇಕು, ತುಪ್ಪ ಹಾಗೂ ಹಿಟ್ಟನ್ನು ಮಿಕ್ಸ್ ಮಾಡಿದ್ದನ್ನೇ ಹಚ್ಚುತ್ತಾ ಈ ಥರದಲ್ಲಿ ಸ್ಕ್ವಯರಾಗಿ ಮಾಡ್ಕೊಳ್ಳಿ. ಇವಾಗ ನಿಮಗೆ ಎಷ್ಟು ತೆಳು ಬೇಕೋ ಅಷ್ಟು ತೆಳುವಾಗಿ ಲಟ್ಟಿಸಿಕೊಳ್ಳಬೇಕು ಫ್ರೆಂಡ್ಸ್. ಹೀಗೆ ಲಟ್ಟಿಸಿಟ್ಟುಕೊಳ್ಳಿ. ಇವಾಗ ಸ್ಕ್ವಯರ್, ನಿಮಗೆ ಯಾವ ಥರ ಸ್ಕ್ವಯರ್ ಬೇಕು, ಬಿಸ್ಕೆಟ್ ಥರ ಬೇಕು, ಡೈಮಂಡ್ ಬೇಕು, ಯಾವ ಶೇಪ್ ಬೇಕು ಆ ಶೇಪಲ್ಲಿ ನೋಡಿ ಈ ಥರದಲ್ಲಿ ಸ್ಕ್ವಯರಾಗಿ ಕಟ್ ಮಾಡಿಟ್ಟುಕೊಂಡು ನಿಮಗೆ ಯಾವುದು ಬೇಕೋ ಆ ಥರದಲ್ಲಿ ಕಟ್ ಮಾಡ್ಕೋಬೇಕು. ಚಿಕ್ಕದು ಬೇಕಂದರೆ ಚಿಕ್ಕದು, ದೊಡ್ಡ ಪೀಸ್ ಬೇಕಂದರೆ ದೊಡ್ಡ ಪೀಸ್ ಆಗಿ ಕೂಡ ಕಟ್ ಮಾಡ್ಕೊಳ್ಳಿ.
ಈ ಆಕಾರದಲ್ಲಿ ಎಲ್ಲ ಚಪಾತಿಯನ್ನು ಈ ಥರದಲ್ಲಿ ಮಾಡ್ಕೊಳ್ಳಿ. ನಿಮಗೆ ಜಾಸ್ತಿ ಬೇಕಂದರೆ ಜಾಸ್ತಿ ಹಿಟ್ಟು ತೊಗೊಂಡು ಜಾಸ್ತಿ ಕೂಡ ಮಾಡ್ಕೋಬೋದು. ಈ ಥರದಲ್ಲಿ ಡಬಲ್ ಮಾಡಿಟ್ಟುಕೊಂಡ್ರೆ ಮಕ್ಕಳಿಗೆ ಅವಾಗವಾಗ ಸ್ನ್ಯಾಕ್ಸ್ಗೆ ಕೊಡೋಕ್ಕೂ ತುಂಬಾ ಚೆನ್ನಾಗಿರುತ್ತೆ. ಎಣ್ಣೆ ಹಾಗೆ ಕಾಯಲು ಬಿಡಿ, ಚೆನ್ನಾಗಿ ಕಾಯಬೇಕು ಫಸ್ಟಿಗೆ. ಕಾದ್ಮೇಲೆ ಎಲ್ಲ ಒಂದೊಂದು ಒಂದೊಂದು ಹಾಕಿ ತುಂಬ ಕ್ರಿಸ್ಪಿಯಾಗಿ, ತುಂಬ ಲೇಯರ್ ಲೇಯರ್ ಆಗಿ ತುಂಬಾ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ನೋಡಿ, ಈ ಥರದಲ್ಲಿ ಎಣ್ಣೆ ಕೂಡ ಹಿಡಿಯೋದಿಲ್ಲ ಜಾಸ್ತಿ. ತುಂಬ ಕ್ರಿಸ್ಪಿಯಾಗಿ ನಿಮ್ಕೀಸ್, ಗೋಧಿ ಹಿಟ್ಟಿನ ನಿಮ್ಕೀಸು ತುಂಬ ಚೆನ್ನಾಗಿರುತ್ತೆ. ಹಬ್ಬಕ್ಕೆ ಈ ಥರದಲ್ಲಿ ಮಾಡಿ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಈ ಥರದಲ್ಲಿ ಒಂದ್ಸರಿ ನೀವು ಕೂಡ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡೋದು ಮರಿಬೇಡಿ friends. Thank you to all friends.